Hello guys, welcome to my channel. ಇವತ್ತಿನ ಕೆಲಸ ಬಂದು ಬೋರ್ವೆಲ್ ಪೈಪ್ ಥ್ರೆಡ್ಡಿಂಗ್ ಹಾಕೋಕ್ಕೆ ನಾನು ನಮ್ಮ ಫ್ರೆಂಡ್ ಇಬ್ಬರು ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ನಮ್ಮ ಫ್ರೆಂಡ್ ಫೋನ್ ಮಾಡ್ದ, ಬಾರೋ ಇವತ್ತು 2 ಪಾಯಿಂಟ್ ಇದೆ ಹೋಗ್ಬಿಟ್ಟು ಬರೋಣ ಅಂತ ಕರೆದ. ನಾನು ಹೆಂಗೋ ಖರ್ಚಿಗೆ ಕಾಸಿಲ್ಲ, ಆಯ್ತು ನಡಿಯಪ್ಪ ಅಂತ ನನ್ನ ರಥ ತಗೊಂಡು ಸೀದಾ ಹೊರಟೆ ಅವ್ರ ಮನೆಗೆ. ಅವ್ರ ಮನೆ ಇರೋದು ಒಂದುಡಿಕೆಯಲ್ಲಿ. ಅವ್ರ ಮನೆಗೆ ಹೋಗಿ ಟೀ ಕುಡ್ಕೊಂಡು ಸೀದಾ ಹೊರಟು. ಹೋಗ್ತಿದ್ದಂಗೆ ನಮಗೋಸ್ಕರ ನಮ್ಮ ಕಾರು ಕಾಯ್ತಾ ಇತ್ತು. ಕಾರ್ ಹತ್ಕೊಂಡು ಸೀದಾ ಹೊರಟಿದ್ದೆ ನಾವು ಹೊನ್ನುಡಿಕೆಯ ಪೆಟ್ರೋಲ್ ಬಂಕ್ ಹತ್ರಕ್ಕೆ ಹೋದ್ವು. ಪೆಟ್ರೋಲ್ ಬೇರೆ ಸ್ವಲ್ಪ ಖಾಲಿಯಾಗಿತ್ತು ಅಂತ ಸ್ವಲ್ಪ ಪೆಟ್ರೋಲ್ ಹಾಕಿಸ್ಕೊಂಡು ಅವ್ರನ್ನೂ ಸ್ವಲ್ಪ ಮಾತಾಡಿಸ್ಕೊಂಡು ಯೋಗಕ್ಷೇಮ ಎಲ್ಲ ವಿಚಾರಿಸ್ಕೊಂಡು ಸೀದಾ ಹೊರಟಿದ್ದೆ ಹುಳ್ಳೆನಹಳ್ಳಿ ಗ್ರಾಮಕ್ಕೆ. ಎಂಟ್ರಿ ಆದ್ವಿ. ಮತ್ತು ಆ ರೋಡು ಮಿಸ್ಸಾಗಿ ತಿರ್ಗಿ ಅವರಿಗೆ ಫೋನ್ ಮಾಡ್ಕೊಂಡು ಹೆಂಗೋ ಅವ್ರ ಮನೆ ರೀಚ್ ಆದ್ವಿ. ಆಗ್ಬಿಟ್ಟು ಗಾಡಿನ ಸ್ಟ್ಯಾಂಡಿಗೆ ಹಾಕ್ಕೊಂಡು ಎಲ್ಲ ರೆಡಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಗಾಡಿನ ಒಂದು ಲೆವೆಲ್ಲಾಗೆ ನಿಲ್ಲಿಸ್ಕೊಂಡು ಸ್ಪಿರಿಟ್ ಲೆವೆಲ್ ಇಕ್ಕೊಂಡು ಮಿಷಿನ್ನ ಲೆವೆಲ್ ನೋಡ್ಕೊಂಡ್ವು. ಆಮೇಲೆ ಜಾಕು ಮತ್ತು ಕಟಿಂಗ್ ಮಿಷಿನ್ನು ಏನೇನೋ ಐಟಮ್ಸ್ಗಳಿದ್ದು ಕೆಲವೊಂದೆಲ್ಲ ಗಾಡಿಯಿಂದ ಕೆಳಕ್ಕೆ ಇಳಿಸ್ಕೊಂಡು ಫಸ್ಟು ಒಂದು ಲೆಂತ ಹಿಡ್ಕೊಂಬಂದ್ವು, ಅಲೈನ್ಮೆಂಟ್ ಮಾಡ್ಕೊಬೇಕು ಅಂತ. ಥ್ರೆಡ್ ಕಟ್ ಮಾಡ್ಕೊಂಡು ಎಕ್ಸ್ಟ್ರಾ ಇರೋದ ಆಮೇಲೆ ಜಾಕಿಗೆ ಕುಂಡಿಸ್ಕೊಂಡು ಅಲೈನ್ಮೆಂಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡಿ, ಇನ್ನು ಅಲೈನ್ಮೆಂಟ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ನೋಡಿ ಯಾವ ರೀತಿ ಥ್ರೆಡ್ ಆಗ್ತಾಯಿದೆ ಅಂತ. ಎರಡು ಲೆಂತ್ ಆಗ್ತಿದ್ದಂಗೆ ಕಾಲರ್ ತಗೊಂಬಂದು ಚೆಕ್ ಮಾಡಿದ್ವು. ಕರೆಕ್ಟಾಗಿ ಇದೆಯಾ ಯಾವ ಥರ ಅಂತ ಚೆಕ್ ಮಾಡೋಕ್ಕೆ ಟ್ರೈ ಮಾಡಿದ್ವು. ಎಲ್ಲ ಕರೆಕ್ಟಾಗಿತ್ತು. ತಕ್ಕೊಂಡು ಒಂದು 20 ಲೆಂತು ಥ್ರೆಡ್ ಹಾಕ್ಕೊಂಡು ಹೊಟ್ಟೆ ಬೇರೆ ಹಸಿತಾಯಿತ್ತು. ಅವ್ರ ಮನೆಗೆ ಪಾಪ ತಿಂಡಿ ಮಾಡಿದ್ದೀನಿ ಬನ್ನಿ ಇಲ್ಲೇ ತಿನ್ನಿರಿ ಅಂತಂದರು. ಹೋಗ್ತಿದ್ದಂಗೆ ಚಿತ್ರಾನ್ನ ಮಾಡಿದರು. ಚಿತ್ರಾನ್ನನ ತಿನ್ಕೊಂಡು ಹಂಗೆ ಈಚೆಗಡೆ ಬರ್ಬೇಕಾದ್ರೆ ಈ ಪಾಟಲ್ಲಿ ಒಂದು ಫ್ಲವರ್ ಇತ್ತು, ಹಂಗೆ ನೋಡಿದೆ ಚೆನ್ನಾಗಿತ್ತು ಅಂತ ಹಂಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಂದೆ. ನಾನು ಎರಡು ಕಿತ್ತು ಗಿಡ ಹಾಕೋಣ ಅಂತ ಕಿತ್ಕೊಂಡು ಸೀದಾ ಬಂದವು. ಬರ್ತಿದ್ದಂಗೆ ಲಾಸ್ಟಾಗಿ ಎರಡು ಲೆಂತಲ್ಲಿ ಮಣ್ಣು ಫುಲ್ಲು ಜಾಮ್ ಆಗಿಬಿಟ್ಟಿತ್ತು. ಅದನ್ನು ಫ್ರೀ ಸರ್ವಿಸ್ ಮಾಡ್ಕೊಂಡು ಕೊಟ್ಟು ಫೈನಲಿ 55 ಲೆಂತ ಕ್ಲಿಯರ್ ಮಾಡ್ಕೊಂಡು ಥ್ರೆಡ್ ಹಾಕೊಂಡು ಕೊಟ್ಟಿದ್ದೀವಿ. ಕೊಟ್ಬಿಟ್ಟು ನಮ್ಮ ಐಟಮ್ಗಳನ್ನೆಲ್ಲ ಪಟ ಪಟ ಅಂತ ಎಲ್ಲ ಎತ್ತಿಕೊಂಡು ಸೀದಾ ಹೊರಟಿದ್ದೆ. ನೆಕ್ಸ್ಟ್ ಪಾಯಿಂಟಿಗೆ ಹೊರಟ್ವಿ. ಆ ಪಾಯಿಂಟ್ ಇದ್ದಿದ್ದು ನಮ್ಮ ಕಲ್ಪತರು ನಾಡು ತುಮಕೂರಿನ ಶಿರಾ ಗೇಟ್ ಹತ್ರ. ಸೀದಾ ಹೊರಟ್ವಿ.
ಹಾಗೆ ನಾವು ಸ್ವಲ್ಪ ಕಷ್ಟ ಸುಖ ಎಲ್ಲ ಮಾತಾಡ್ಕೊಂಡು, ಸಾಂಗ್ ಕೇಳ್ಕೊಂಡು ಸೀದಾ ಹೊರಟ್ವಿ. ಫ್ರೆಂಡ್ಸ್, ಇನ್ನೊಂದು, ನಿಮ್ಮಲ್ಲಿ ಯಾವುದಾದ್ರೂ ಬೋರ್ವೆಲ್ ಪೈಪ್ ಥ್ರೆಡ್ಡಿಂಗ್ ಹಾಕೋವಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಸ್ಪಾಟಲ್ಲೇ ಬಂದು ನಿಮಗೆ ಥ್ರೆಡ್ ಹಾಕೊಂಡು ಕೊಡ್ತೀವಿ. ಹಾಗೆ ಮಾತಾಡ್ಕೊಂಡು ಮುಂದೆ ಹೋಗ್ತಾ ತುಮಕೂರು ಮರಳೂರು ಕೆರೆ ಮೇಲೆ ಹೋಗ್ಬೇಕಾದ್ರೆ ವ್ಯೂ ಚೆನ್ನಾಗಿತ್ತು ಅಂತ ಅದೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಸೀದಾ ಹಂಗೆ ಹೋಗ್ತಾ ಮಹೇಶ್ PU college ಹತ್ರ ನೋಡಿದ್ವಿ, ನಮ್ಮೂರವ್ರು ಯಾರನ್ನ ಇದ್ದಾರೆ ಹುಡುಗರು ಅಂತ. ಯಾರು ಕಾಣಲಿಲ್ಲ. ಹಂಗೆ ಹೋಗ್ತಾ ಹಂಗೆ ಐನೆಕ್ಸ್ ಮಾಲ್, ಎಸ್ ಮಾಲ್ ಹತ್ರ ನೋಡಿಕೊಂಡು ಈ ಸರ್ಕಲಿಗೆ ಬಂದು ನಿಂತ್ಕೊಂಡ್ವಿ, ರೋಡ್ ಕನ್ಫ್ಯೂಸ್ ಆಯಿತು ಅಂತ. ನೆಕ್ಸ್ಟ್ ಅವರೇ ಬಂದು ನಮ್ಮನ್ನು ಕರ್ಕೊಂಡು ಹೋದರು. ಹಾಗೆ ಹೋಗ್ತಾ ಹೋಗ್ತಾ ರೋಡ್ ಬೇರೆ ಗುಂಡಿ ಗುದ್ರ, ಸ್ವಲ್ಪ ನಿಧಾನಕ್ಕೆ ಹಂಗೆ ಹೋದ್ವು. ಹೆಂಗೋ ಸ್ವಲ್ಪ ಸ್ಪಾಟಿಗೆ ಬಂದವು. ಅವ್ರು ಇಲ್ಲಿ ರೋಡ್ ಬೇರೆ ಕಿತ್ತಾಕ್ತಾಯಿದ್ರು. ಆಯ್ತು ಇರಲಿ ಬಾರಣ್ಣ ಅಂತ ಅಂದರು. ಸರಿಯಪ್ಪ ಅಂದ್ಕೊಂಡು ಹೋಗಿ ನೋಡ್ತೀವಿ. ಅಲ್ಲಿ ನೋಡ್ರಿ, ಅಲ್ಲಿ ನಿಂತ್ಕೊಳ್ಳೆಲ್ಲ ಅನಾಥ ಶವ ಎಸ್ದಂಗೆ ಎಸ್ತಿದ್ರು ಗುರು. ಇರಲಿ, ಏನು ಮಾಡೋಕ್ಕಾಗಲ್ಲ ಅಂತ ಅವರು ಸ್ವಲ್ಪ ಎಲ್ಲ ಸಪೋರ್ಟ್ ಮಾಡಿದ್ರು. ಎತ್ಕೊಂಬಂದು ಮಿಷಿನೆಲ್ಲ ಅಲೈನ್ಮೆಂಟ್ ಮಾಡ್ಕೊಂಡು, ಗಾಡಿ ಎಲ್ಲ ರೆಡಿ ಮಾಡ್ಕೊಂಡು, ಅಲ್ಲೂ 30 ಲೆಂತು ಥ್ರೆಡ್ ಹಾಕ್ಕೊಂಡು ಕೆಲಸ ಮುಗಿಸ್ಕೊಂಡು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊರಟ್ವಿ. ಇವ್ನು ನೋಡ್ರೆ ನನಗೆ ಬಾಯ್ ಮಾಡ್ತವನೆ. ಇರಲಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಬಾಯ್ ಮಾಡಿಬಿಟ್ಟು ಸೀದಾ ಹೊರಟಿದ್ದೆ ಬಸವೇಶ್ವರ ಖಾನಾವಳಿಗೆ. ಬಿಸಿ ಬಿಸಿ ಚಪಾತಿ ಊಟ ರೆಡಿ ಮಾಡ್ಕೊಂಡು ಕೊಟ್ಟರು ಅಣ್ಣ ಅವರು. ಬಿಸಿ ಬಿಸಿ ಚಪಾತಿ ಊಟ ಮಾಡ್ಕೊಂಡು ಆಮೇಲೆ ಹಂಗೆ ಸೀದಾ ಹೊರಟು ಮನೆ ಕಡೆ. ಫ್ರೆಂಡ್ಸ್, ನಿಮ್ಮಲ್ಲಿ ಯಾರಾದರೂ ಥ್ರೆಡ್ ಹಾಕೋವಿದ್ರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ನಿಮ್ಮ ಸ್ಪಾಟಿಗೆ ಬಂದು ನಾವು ಥ್ರೆಡ್ ಹಾಕೊಂಡು ಕೊಡ್ತೀವಿ. Thank you for watching video. Please share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.